ಶ್ರೀ ಗಣೇಶ ಶಾರದಾ ಗುರುಭ್ಯೋ ನಮಃ. ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯ ಪತೆಯೇ ನಮಃ. ಶ್ರೋತೃಗಳಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 6ನೆಯ ಸರ್ಗಕ್ಕೆ ಸ್ವಾಗತ. ಹನುಮಂತನು ಇನ್ನು ಸೀತೆಯನ್ನು ಆ ಲಂಕೆಯಲ್ಲಿ ಹುಡುಕುತ್ತಲೇ ಚಿತ್ರ ವಿಚಿತ್ರವಾದ ಜನಗಳನ್ನು, ಅವರ ವಿಚಿತ್ರವಾದ ಮನೆಗಳನ್ನು, ವಿಚಿತ್ರವಾದ ನಡವಳಿಕೆಗಳನ್ನು ಗಮನಿಸುತ್ತಿರುವನು. ಇಷ್ಟ ಬಂದ ರೂಪವನ್ನು ಧರಿಸಿ ಆತನು ದುಃಖಿತನಾಗಿ ಮತ್ತೆ ವೇಗದಿಂದ ಲಂಕೆಯನ್ನು ಮನಬಂದಂತೆ ಸುತ್ತಿದನು. ಬಳಿಕ ತೇಜೋವಂತನಾದ ಆತನು ಪ್ರಕಾಶಮಾನವಾದ ಸೂರ್ಯವರ್ಣದ ಕೋಟೆಯಿಂದ ಕೂಡಿ ದೊಡ್ಡ ಅರಣ್ಯವನ್ನು ಸಿಂಹಗಳು ರಕ್ಷಿಸುವಂತೆ ಭಯಂಕರರಾದ ರಾಕ್ಷಸರಿಂದ ರಕ್ಷಿತವಾದ ರಾಕ್ಷಸರಾಜನ ಭವನಕ್ಕೆ ಬಂದನು. ಆ ಭವನವನ್ನು ನೋಡುತ್ತಾ ವಾನರ ಶ್ರೇಷ್ಠನು ಆಶ್ಚರ್ಯಭರಿತನಾದನು. ಚಿನ್ನದಿಂದ ಅಲಂಕೃತವಾಗಿ ಮನೋಹರವಾದ ಬೆಳ್ಳಿಯ ಕೆತ್ತನೆಗಳಿಂದ ಕೂಡಿದ ಬಾಗಿಲುಗಳಿಂದಲೂ ಸುಂದರವಾದ ನಡುಮನೆಗಳಿಂದಲೂ ಒಳಬಾಗಿಲುಗಳಿಂದಲೂ ಕೂಡಿದ್ದಿತು. ಆನೆಗಳ ಮೇಲೆ ಕುಳಿತಿರುವ ಶೂರರು ಬಳಲಿಕೆ ಇಲ್ಲದವರು ಆದ ಮಾವಟಿಗರಿಂದಲೂ ರಥಗಳಿಗೆ ಹೂಡುವ ಕೊಲ್ಲಲಾಗದ ಕುದುರೆಗಳಿಂದಲೂ ಹುಲಿ ಸಿಂಹ ಚರ್ಮಗಳ ಕವಚಗಳಿಂದಲೂ ದಂತ ಚಿನ್ನ ಬೆಳ್ಳಿಗಳಿಂದಲೂ ರಚಿತವಾಗಿ ವಿಚಿತ್ರವಾದ ಧ್ವನಿಗಳನ್ನು ಕೊಡುವ ಸಂಚರಿಸುವ ರಥಗಳಿಂದಲೂ ಕೂಡಿದ್ದಿತು ಆ ಅರಮನೆ. ಬಹುಸಂಖ್ಯೆಯ ರತ್ನಗಳಿಂದ ಕೂಡಿದ ಉತ್ತಮವಾದ ಆಸನಗಳಿಂದಲೂ ಪಾತ್ರೆಗಳಿಂದಲೂ ಮಹಾರಥಗಳಿಂದಲೂ ಆ ಮಹಾರಥಗಳಿಗೆ ಹಾಕುವ ಮಹಾಪೀಠಗಳಿಂದಲೂ ಬಹು ಸಹಸ್ರ ಸಂಖ್ಯೆಯಲ್ಲಿ ಎಲ್ಲೆಲ್ಲಿಯೂ ತುಂಬಿರುವ ಸುಂದರವಾದ ಬಗೆ ಬಗೆಯ ದೊಡ್ಡ ಮೃಗ ಪಕ್ಷಿಗಳಿಂದಲೂ ಕೂಡಿ ವಿಧೇಯರಾಗಿ ಪಹರೆಯವರಾದ ರಾಕ್ಷಸರಿಂದ ರಕ್ಷಿತವಾಗಿತ್ತು. ಉತ್ತಮರು ಮುಖ್ಯರು ಆದ ಸ್ತ್ರೀಯರಿಂದ ಆ ಭವನವು ಎಲ್ಲೆಲ್ಲಿಯೂ ತುಂಬಿತ್ತು. ರಾಕ್ಷಸರಾಜನ ಅರಮನೆಯು ಇಂತು ಸಂತೋಷಚಿತ್ತರಾದ ಸ್ತ್ರೀರತ್ನಗಳಿಂದ ಕೂಡಿರಲು ಅವರ ಶ್ರೇಷ್ಠವಾದ ಆಭರಣಗಳ ಧ್ವನಿಗಳು ಸಮುದ್ರದ ಧ್ವನಿಯನ್ನು ಹೋಲುತ್ತಿದ್ದವು. ರಾಜ ಲಕ್ಷಣಗಳಿಂದಲೂ ಶ್ರೇಷ್ಠವಾದ ಅಗರು ಚಂದನ ಪರಿಮಳಗಳಿಂದಲೂ ಕೂಡಿದ ಮಹಾಜನಗಳಿಂದ ಆ ಭವನ ದೊಡ್ಡ ಕಾಡು ಸಿಂಹಗಳಿಂದ ಕೂಡಿರುವಂತೆ ತುಂಬಿದ್ದಿತು. ಬೇರೆ ಮೃದಂಗ ಧ್ವನಿಗಳಿಂದಲೂ ಶಂಖ ಘೋಷ ಧ್ವನಿಯಿಂದಲೂ ಕೂಡಿ ನಿತ್ಯವೂ ಪೂಜೆಗಳನ್ನು ನಡೆಸುತ್ತಾ ಪರ್ವಕಾಲಗಳಲ್ಲಿ ಹೋಮಗಳನ್ನು ಮಾಡುವ ರಾಕ್ಷಸರಿಂದ ಸೇವಿತವಾಗಿ ಗಂಭೀರವಾಗಿ ಸಮುದ್ರದಂತೆ ಧ್ವನಿ ಕೊಡುತ್ತಾ ಮಹಾರತ್ನಗಳಿಂದ ಹೊದಸಲ್ಪಟ್ಟು ಮಹಾರತ್ನಗಳಿಂದ ತುಂಬಿರುವ ಮಹಾತ್ಮನ ಮಹಾಭವನವನ್ನು ಆ ಮಹಾಕಪಿಯು ಕಂಡನು. ಆನೆ ಕುದುರೆಗಳಿಂದ ನಿಬಿಡವಾಗಿ ವಿರಾಜಮಾನವಾಗಿದ್ದ ಆ ಅರಮನೆಯನ್ನು ಲಂಕೆಗೆ ಆಭರಣವೆಂದು ಆ ಮಹಾಕಪಿಯು ತಿಳಿಯುತ್ತಾ ರಾವಣನ ಸಮೀಪದಲ್ಲಿಯೇ ಅಲ್ಲಲ್ಲಿ ಸಣ್ಣ ಕಪಿಯ ರೂಪದಲ್ಲಿ ತಿರುಗಾಡಿದನು. ವಾನರನಾದ ಆತನು ನಿರ್ಭಯನಾಗಿ ರಾಕ್ಷಸರ ಮನೆಯಿಂದ ಮನೆಗೆ ಹೋಗುತ್ತಾ ಅವರ ಉದ್ಯಾನವನಗಳನ್ನು ಮಹಡಿಗಳನ್ನು ನೋಡುತ್ತಾ ಸಂಚರಿಸಿದನು.
ಮಹಾವೇಗಶಾಲಿಯಾದ ಆ ವೀರ್ಯವಂತನು ಪ್ರಹಸ್ತನ ಮನೆಯಿಂದ ಹೊರಕ್ಕೆ ಹಾರಿ ಬಂದು ಬೇರೊಂದಾದ ಮಹಾಪಾರ್ಶ್ವನ ಮನೆಯೊಳಗೆ ಹಾರಿದನು. ಬಳಿಕ ಮೇಘ ಸಮಾನವಾದ ಕುಂಭಕರ್ಣನ ಮನೆಗೂ ಹಾಗೆಯೇ ವಿಭೀಷಣನ ಮನೆಗೂ ಹಾರಿದನು. ಮಹೋದಯನ ಮನೆಗೂ ವಿರೂಪಾಕ್ಷನ ಮನೆಗೂ ವಿದ್ಯುಜ್ಜಿಹ್ವನ ಮನೆಗೂ ಹಾಗೆಯೇ ವಿದ್ಯುನ್ಮಾಲಿಯ ಮನೆಗೂ ವಜ್ರದಂಷ್ಟ್ರನ ಮನೆಗೂ ಆ ಮಹಾಕಪಿಯು ಹಾರಿದನು. ಮಹಾ ತೇಜಸ್ವಿಯಾದ ಕಪಿನಾಯಕನು ಶುಕನ ಮನೆಗೂ ಬುದ್ಧಿಶಾಲಿಯಾದ ಸಾರಣನ ಮನೆಗೂ ಇಂದ್ರಜಿತ್ತಿನ ಮನೆಗೂ ಹೋದನು. ಕಪಿಶ್ರೇಷ್ಠನು ಜಂಬುಮಾಲಿ ಸುಮಾಲಿಗಳ ಮನೆಗಳಿಗೂ ರಶ್ಮಿ ಕೇತುವಿನ ಹಾಗೂ ಸೂರ್ಯ ಶತ್ರುವಿನ ಮನೆಗೂ ಹೋದನು. ವಾಯುಪುತ್ರನಾದ ಆ ಮಹಾಕಪಿಯು ಹಾಗೆಯೇ ವಜ್ರಕಾಯನ ಮನೆಗೂ ಧೂಮ್ರಾಕ್ಷನ ಮನೆಗೂ ಸಂಪಾತಿಯ ಮನೆಗೂ ಹಾರಿದನು. ಭಯಂಕರನಾದ ವಿದ್ಯುದ್ರೂಪನ ಮನೆಗೂ ಘನ ವಿಘನರ ಮನೆಗಳಿಗೂ ಶುಕನಾಸ, ವಕ್ರ, ಶಠ, ವಿಕಟ, ಹ್ರಸ್ವಕರ್ಣ, ದಂಷ್ಟ್ರ, ರೋಮಶ ಎಂಬ ರಾಕ್ಷಸರ ಮನೆಗಳಿಗೂ ಹೋದನು. ಯುದ್ಧೋನ್ಮತ್ತ, ಮತ್ತ, ಧ್ವಜಗ್ರೀವ, ನಾದಿ, ವಿದ್ಯುಜ್ಜಿಹ್ವ, ಇಂದ್ರಜಿಹ್ವ, ಹಸ್ತಿಮುಖ, ಕರಾಳ, ಪಿಶಾಚ, ಶೋಣಿತಾಕ್ಷ ಇವರುಗಳ ಮನೆಗಳನ್ನು ಕ್ರಮವಾಗಿ ದಾಟುತ್ತಾ ವಾಯುಪುತ್ರನು ಮಹಾ ಯಶಸ್ವಿಯೂ ಆದ ಹನುಮಂತನು ಆ ಉತ್ತಮವಾದ ಭವನಗಳಲ್ಲಿ ಐಶ್ವರ್ಯವಂತರಾದ ಅವರ ಸಂಪತ್ತುಗಳನ್ನು ನೋಡಿದನು. ಎಲ್ಲ ಕಡೆಗಳಲ್ಲಿಯೂ ಎಲ್ಲರ ಮನೆಗಳನ್ನು ಹಾದು ಹೋಗಿ ಕಾಂತಿವಂತನಾದ ಆತನು ಮತ್ತೆ ರಾಕ್ಷಸರಾಜನ ಅರಮನೆಗೆ ಬಂದನು. ಹಾಗೆಯೇ ಸುತ್ತಾಡುತ್ತಾ ಆ ಕಪಿಶ್ರೇಷ್ಠನು ವಿಕಾರ ರೂಪಿಗಳಾದ ರಾಕ್ಷಸ ಸ್ತ್ರೀಯರು ಶೂಲ ಮುದ್ಗರಗಳನ್ನು ಕೈಯಲ್ಲಿ ಹಿಡಿದು ಶಕ್ತಿ ತೋಮರಗಳನ್ನು ಧರಿಸಿ ರಾವಣನ ಸಮೀಪದಲ್ಲಿ ಮಲಗಿರುವುದನ್ನು ಕಂಡನು. ಆ ರಾಕ್ಷಸರಾಜನ ಮನೆಯಲ್ಲಿ ನಾನಾ ರಕ್ಷಣಾ ಸ್ಥಾನಗಳನ್ನು ನಾನಾ ಆಯುಧಗಳಿಂದ ಸದಾ ಸನ್ನದ್ಧರಾಗಿ ಮಹಾಶರೀರಿಗಳಾದ ರಾಕ್ಷಸರನ್ನು ಕಂಡನು. ಕೆಂಪು ಬಿಳುಪು ಬಣ್ಣದ ಮಹಾವೇಗಶಾಲಿಗಳಾದ ಕುದುರೆಗಳನ್ನು ಒಳ್ಳೆಯ ಜಾತಿಯವುಗಳು ರೂಪವುಳ್ಳವುಗಳು ಆಗಿ ಶತ್ರು ಗಜಗಳನ್ನು ಸದೆಬಡಿಯತಕ್ಕವು ಗಜವಿದ್ಯೆಯಲ್ಲಿ ಚೆನ್ನಾಗಿ ಅಭ್ಯಾಸವನ್ನು ಪಡೆದು ಯುದ್ಧದಲ್ಲಿ ಐರಾವತಕ್ಕೆ ಸಮಾನವಾಗಿ ಶತ್ರು ಸೈನ್ಯಗಳನ್ನು ಸಂಹಾರ ಮಾಡತಕ್ಕವುಗಳಾದ ಆನೆಗಳನ್ನು ಆ ಮನೆಯಲ್ಲಿ ಆತನು ಕಂಡನು. ಮಳೆಗರೆಯುತ್ತಿರುವ ಮೇಘಗಳಂತೆಯೂ ಝರಿ ನದಿಗಳುಳ್ಳ ಗಿರಿಗಳಂತೆಯೂ ಇದ್ದು ಮೇಘದಂತೆ ಗರ್ಜನೆ ಮಾಡುವ ಯುದ್ಧದಲ್ಲಿ ಶತ್ರುಗಳಿಂದ ಸಹಿಸಲಾಗದಂತಹ ಆನೆಗಳನ್ನು ಕಂಡನು. ಚಿನ್ನದಿಂದ ಅಲಂಕೃತರಾಗಿ ಚಿನ್ನದ ಕವಚಗಳಿಂದ ಕೂಡಿ ಬಾಲಸೂರ್ಯರಿಗೆ ಸಮರಾಗಿರುವ ಜನಗಳುಳ್ಳ 1000 ಸೇನೆಗಳನ್ನು ರಾಕ್ಷಸರಾಜನಾದ ರಾವಣನ ಅರಮನೆಯಲ್ಲಿ ಕಂಡನು. ವಾಯುಪುತ್ರನಾದ ಆ ಕಪಿಯು ರಾಕ್ಷಸರಾಜನಾದ ರಾವಣನ ಮನೆಯಲ್ಲಿ ನಾನಾ ಆಕಾರದ ಪಲ್ಲಕ್ಕಿಗಳನ್ನು, ಮನೋಹರವಾದ ಲತಾಗ್ರಹಗಳನ್ನು, ಚಿತ್ರಶಾಲೆಗಳನ್ನು, ಕ್ರೀಡಾಗೃಹಗಳನ್ನು, ಮರದಿಂದ ಮಾಡಿದ ಪರ್ವತಗಳನ್ನು, ರಮಣೀಯವಾದ ಕಾಮಗೃಹವನ್ನು, ಹಗಲು ಮನೆಯನ್ನು, ಹೆಗಲು ಮನೆಯನ್ನು ಕಂಡನು. ಮಂದರಗಿರಿಗೆ ಸಮಾನವಾಗಿ ನವಿಲು ಪಂಜರಗಳಿಂದ ತುಂಬಿ ಧ್ವಜ ಪತಾಕೆಗಳಿಂದ ಕೂಡಿ ಬಹುರತ್ನಗಳಿಂದ ಕಿಕ್ಕಿರಿದು ಎಲ್ಲೆಲ್ಲಿಯೂ ನಿಧಿರಾಶಿಗಳುಳ್ಳದ್ದಾಗಿ ಸಮರ್ಥರಿಂದ ನಿರ್ಮಿತವಾಗಿ ಮಹಾದೇವನ ಅರಮನೆಯಂತೆ ಸರ್ವೋತ್ತಮವಾಗಿದ್ದ ಆ ಮಹಾಭವನವನ್ನು ನೋಡಿದನು. ರತ್ನಗಳ ಕಾಂತಿಯಿಂದಲೂ ರಾವಣನ ತೇಜಸ್ಸಿನಿಂದಲೂ ಆ ಭವನವು ಕಿರಣಗಳಿಂದ ವಿರಾಜಿಸುವ ಸೂರ್ಯನಂತೆ ರಾಜಿಸುತ್ತಿತ್ತು. ಸುವರ್ಣಮಯವಾದ ಹಾಸಿಗೆಗಳನ್ನು, ಪೀಠಗಳನ್ನು, ಉತ್ತಮವಾದ ಪಾತ್ರೆಗಳನ್ನು ಕಪಿಶ್ರೇಷ್ಠನು ನೋಡಿದನು. ದ್ರಾಕ್ಷಾ ರಸಯುಕ್ತವಾದ ರತ್ನ ಪಾತ್ರೆಗಳ ಸಮುದಾಯವು ಮನೋಹರವಾಗಿ ಕುಬೇರನ ಅರಮನೆಯಲ್ಲಿರುವಂತೆ ದೂರ ದೂರದಲ್ಲಿ ಇರಿಸಲ್ಪಟ್ಟಿತ್ತು. ಕಾಲು ಸರಪಣಿಗಳ ಶಬ್ದವು, ಒಡ್ಯಾಣಗಳ ಧ್ವನಿಯು, ಮೃದಂಗ ವಾದ್ಯ ಧ್ವನಿಯು ಮಹಡಿಗಳ ಸಮುದಾಯದಿಂದ ಬರುತ್ತಿತ್ತು. ನೂರುಗಟ್ಟಲೆ ಸ್ತ್ರೀಯರಿಂದ ಕೂಡಿ ಚೆನ್ನಾಗಿ ಕಟ್ಟಲ್ಪಟ್ಟ ಒಳತೊಟ್ಟಿಯುಳ್ಳ ಆ ಮಹಾಗೃಹದ ಒಳಗಡೆಗೆ ಹನುಮಂತನು ಪ್ರವೇಶಿಸಿದನು. ಇಲ್ಲಿಗೆ ವಾಲ್ಮೀಕಿ ರಾಮಾಯಣ ಸುಂದರಕಾಂಡದ 6ನೆಯ ಸರ್ಗವು ಸಮಾಪ್ತವಾಯಿತು. ನಮಸ್ತೆ ಶಾರದಾ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.